ಚೆನ್ನಾಗಿದ್ದೀರಾ? ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ ನಮಸ್ಕಾರ. ಮಾನ್ಯ ಶಾಸಕರಾದ ಶಿವಲಿಂಗೇಗೌಡರಿಗೆ, ಎಲ್ಲ ಎಲ್ಲ ಮುಖಂಡರಿಗೂ ನಮಸ್ಕಾರ. ಅಂಡ್ ನಿಮಗೆ ಈ ಚಳಿಲಿ ಇಷ್ಟು ದೊಡ್ಡ ಸನ್ಮಾನ ಸಮಾರಂಭ ಇದ್ರು ಇನ್ನೂ ನೀವು ಕೂತಿದ್ದೀರಲ್ಲ ಬೋರ್ ಆಗದೆ, ಅದಕ್ಕೆ ನಿಮ್ಗೆಲ್ರಿಗೂ ಒಂದು thanks. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನಗೆ ಎಲ್ಲ ಪ್ರೋಸೆಸ್ ಮಧ್ಯೆ ಏನ್ ಮಾತಾಡಬೇಕು ಅಂತಾನೆ ಮರ್ತೋಯ್ತು, ಏನ್ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನೆಲದಲ್ಲಿ ಬೇರಿಳಿಯುವ ಮುಂಚೆ ಆಕಾಶದ ನಕ್ಷತ್ರಗಳಲ್ಲಿ ಟೊಂಗೆ ಬಿಚ್ಚುವುದಾದರೂ ಹೇಗೆ ತಾಯಿ ಅಂತ ಒಂದು ಲೈನ್ ಇದೆ. ನಮ್ಮ ಬೇರು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಚೆನ್ನಾಗಿ ಹೊರಗಡೆ ನಾವು ನಮ್ಮ ರೆಂಬೆ ಕೊಂಬೆಗಳನ್ನ ಬಿಚ್ಚಬಹುದು ಅಂತ. ಆ ನನ್ನ ಬೇರು ನನಗೆ ನನ್ನ ಅರಸೀಕೆರೆ. ಇಡೀ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾ ಇತ್ತು ಕೂತಾಗ. ಇದೇ ಶಾರದಾ ಸ್ಕೂಲಲ್ಲಿ ಓದಿದ್ದು, ಇದೇ ಬಸವರಾಜೇಂದ್ರದಲ್ಲಿ ಸ್ಪೋರ್ಟ್ಸ್ಗೆ ಬರ್ತಾ ಇದ್ವಿ, ಇಲ್ಲೇ ಮಾರ್ಚ್ ಫಾಸ್ಟಿಗೆ ಬರ್ತಾ ಇದ್ವಿ. ಐವತ್ತನೇ ವರ್ಷದ ಸ್ವತಂತ್ರೋತ್ಸವದಲ್ಲಿ ಮಾರ್ಚ್ ಫಾಸ್ಟ್ ನಾನು ಲೀಡ್ ಮಾಡಿದ್ದೆ. ಸೆಂಟ್ ಮೇರೀಸಲ್ಲಿ ಹೈಸ್ಕೂಲ್ ಓದಿದ್ದು ಅಂಡ್ ನಾಟಕಗಳು ಮಾಡಿದ್ದು. ಐದನೇ ಕ್ಲಾಸಲ್ಲಿ ಸಾಕ್ಷರತಾ ಆಂದೋಲನ ಅಂತ ಬಹಳ ದೊಡ್ಡ ಒಂದು ಆಂದೋಲನ, ಎಲ್ಲರೂ ಯಾಕೆ ಅಕ್ಷರ ಕಲಿಬೇಕು ಅಂತ ಊರೂರುಗಳಿಗೆ ಹೋಗಿ ನಾಟಕಗಳು ಮಾಡಿದ್ವಿ. ಅಂಡ್ ಮಲ್ಲೇಶ್ವರ ಜಾತ್ರೆ, ಸುಬ್ರಹ್ಮಣ್ಯ ಜಾತ್ರೆ, ತಿರುಪತಿ ಜಾತ್ರೆ, ಜಂಕಲ್ ಸಿದ್ದಪ್ಪನ ಜಾತ್ರೆ, ಗಣಪತಿ ಉತ್ಸವ, ಕೆರೆ ಕೋಡಿ ಬಿದ್ದಾಗ ಒಂದು ಸಂಭ್ರಮ, ಪ್ರತಿಯೊಂದು ಎಲ್ಲಾದು ನೆನಪಾಗ್ತಾ ಇತ್ತು. ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ. ನಾನು ಅಂಡ್ ಒನ್ಸ್ ಅಗೇನ್ ನನ್ನ ಸಿನಿಮಾ ಜರ್ನಿ ನೆನಪಾಗ್ತಾ ಇತ್ತು. ನಾನು ಇದೇ ಅರಸೀಕೆರೆಯಲ್ಲಿ ನಾನು ಎಷ್ಟು ಕಾನ್ಫಿಡೆಂಟ್ ಆಗಿ ಎಷ್ಟು ಚೆನ್ನಾಗಿ ಬೆಳೆದಿದ್ದೆ ಅಂದ್ರೆ, ನಾನು ಏಳನೇ ಕ್ಲಾಸಲ್ಲಿ ನಾನು ಡಿಸ್ಟ್ರಿಕ್ಟ್ ಟಾಪರ್ ನಾನು, ನನ್ನ ಹತ್ತನೇ ಕ್ಲಾಸಲ್ಲಿ ನಾನು ಡಿಸ್ಟ್ರಿಕ್ಟ್ ಟಾಪರ್ ನಾನು. ಇಲ್ಲಿಂದ ಮರಿಮಲಪ್ಪ ಕಾಲೇಜ್ಗೆ ಹೋಗಿದ್ದು, ಅಲ್ಲಿಂದ ಇಂಜಿನಿಯರಿಂಗ್ ಎಸ್ ಜೆ ಸಿಗೆ ಹೋಗಿದ್ದು, ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟು, ಅಲ್ಲಿಂದ ಇನ್ಫೋಸಿಸ್ಗೆ ಹೋಗಿದ್ದು. ಪ್ರತಿಯೊಂದೂ ಬಹಳ ಅಂದ್ರೆ ಬಹಳ ಕಾನ್ಫಿಡೆಂಟ್ ಆಗಿ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಹತ್ತಾ ಹೋದೆ. ಆ ಕಾನ್ಫಿಡೆನ್ಸ್ ಕೊಟ್ಟಿದ್ದು ಅರಸೀಕೆರೆ. ಎಸ್ ಫೌಂಡೇಶನ್ ಬೇಸ್ಮೆಂಟ್. ಅದಾದ ಮೇಲೆ ಎಲ್ಲದನ್ನು ಬಿಟ್ಟು ಸಿನಿಮಾಗೆ ಅಂತ ಹೋದಾಗ, ಅಂದ್ರೆ ಇರೋ ಒಂದು ರೆಗ್ಯುಲರ್ ಪಾತ್ ಬಿಟ್ಟು ಬೇರೆ ಏನೋ ಮಾಡ್ತೀವಿ ಅಂತ ಹೋದಾಗ ಚಾಲೆಂಜಸ್ ಬಹಳ ಜಾಸ್ತಿ. ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾ ಮಾಡ್ತಾನು ಪ್ರತಿಯೊಂದು ಸಿನಿಮಾನು ಈಗ ನಮ್ಗೆ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ದಲೆ ಅಲ್ಲಿ ಹೋಗಿರ್ತೀವಿ. ಹೋಗ್ಬೇಕಾದ್ರೇನೆ ಒಂದ್ ದೊಡ್ಡ ಭಯ ಇರುತ್ತೆ. ಎಲ್ಲರೂ ಹೇಳಿರ್ತಾರೆ, ಬೇಡ ಕೆಲ್ಸಕ್ಕೆ ಹೋಗು, ಬೇಡ ನೀನ್ ಚೆನ್ನಾಗಿ ಓದ್ತಿದ್ದೋ, ನೀನ್ ಇದು ಮಾಡು ಇದು ಮಾಡು ಅಂತ. ಬಟ್ ಎಲ್ಲದನ್ನು ದಾಟ್ಕೊಂಡು ಚಾಲೆಂಜ್ ಆಗಿ ತಗೊಂಡ ಇಂಡಸ್ಟ್ರಿಗೆ ಹೋದಾಗ ಅದು ಕಂಪ್ಲೀಟ್ ಆಗಿ ಒಂದು ಹೊಸ ಹೊಸ ಜಗತ್ತದು, ಹೊಸ ಚಾಲೆಂಜ್ ಅದು. ಬಹಳ ಕಷ್ಟ ಇಲ್ಲಿಂದ ಹೋಗಿ ಒಂದೊಂದೇ ಹೆಜ್ಜೆ ಹತ್ಕೊಂಡ್ಬರೋದು. ಪ್ರತಿಯೊಂದ್ ಸರಿನೂ ಹೆಂಗಪ್ಪ ಹೆಂಗಪ್ಪ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಆದ್ರೆ ಪ್ರತಿ ಸರಿ ಪ್ರತಿ ಸಿನಿಮಾ ಸೋತಾಗ್ಲೂ ಪ್ರತಿ ಸರಿ ಹೆಂಗೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಾಗೆಲ್ಲ ಒಂದ್ಸರಿ ಬಂದು ಒಂದ್ ಎರಡು ಮೂರು ದಿನ ಊರಲ್ಲಿ ಆರಾಮಾಗಿದ್ದು ಮತ್ತೆ ಒಂದ್ಸರಿ ಕಾನ್ಫಿಡೆನ್ಸ್ ತಗೊಂಡು ವಾಪಸ್ ಹೋಗ್ತಾ ಇದ್ದೆ. ನಾನು ನೆನ್ನೆನೂ ಅಷ್ಟೇ ಬಂದವನು ಚೆನ್ನಾಗಿ ನಿದ್ದೆ, ಎಷ್ಟು ಬ್ಯುಸಿ ಇರ್ತೀನಿ ಅಂದ್ರೆ ಎಷ್ಟು ಕೆಲಸಗಳು ಅದು ಇದು, ಇಲ್ಲಿ ಬಂದ್ರೆ ನೆಮ್ಮದಿಯಾಗಿ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿದ್ದು ಗೊತ್ತಾಗಿಲ್ಲ ನಂಗೆ ಇವತ್ತು, ಅಷ್ಟು ನಿದ್ದೆ ಮಾಡಿದ್ದೀನಿ. ಹಂಗೆ ಯಾವಾಗ್ಲೂ ಒಂದು ತಾಯಿ ಮಡ್ಲು ಥರ ಅಲ್ಲ ಅದು, ಹಿಂಗ್ ಬಂದು ಒಂಚೂರು ಒಂದು ಊರಿಗೆ ಹೋಗ್ತಾ ಒಂದು ಒಂಚೂರು ಸಗಣಿ ವಾಸನೆ ಶುರುವಾದ್ರೆ ಆಹಾ ಬನ್ನಪ್ಪ ನಮ್ಮ ಊರಿಗೆ ಅಂತ ಒಂದು ಫೀಲಿಂಗ್ ಇರುತ್ತಲ್ಲ, ಅದು ಕೊಡೋದು, ಅದು ಕೊಡೋ ಸುಖ ಯಾವುದು ಕೊಡಲ್ಲ, ಆ ಸುಖನೇ ಬೇರೆ. ಅದಕ್ಕೆ ನಮ್ ಎಷ್ಟೊಂದು ಈಗ ನಮ್ಮ ಒಂದು ಟಗರು ಪಲ್ಯ ಅಂತ ಒಂದು ಸಿನಿಮಾ ನಿರ್ಮಾಣ ಮಾಡಿದ್ದೆ, ಅದ್ರಲ್ಲಿ ಒಂದು ಹಾಡು ಬರೆದಿದ್ದೆ ನಾನು. ಸಂಬಂಧ ಅನ್ನೋ ದೊಡ್ಡದು ಕಣ, ನಮ್ಮೋರು ತಮ್ಮೋರು ಇರ್ಬೇಕಣ, ಸಂಬಂಧ ಅನ್ನೋ ದೊಡ್ಡದು ಕಣ, ನಮ್ಮೂರೇ ನಮ್ಗೆ ಒಂದು ಚಂದ ಕಣ, ದೊಡ್ಡ ದೊಡ್ಡವ್ರು ಇರ್ಬೇಕು, ನಮ್ಮೂರು ನಮ್ಗೆ ಇರ್ಬೇಕು ಅಂತ ಯಾವಾಗ್ಲೂ ಎಲ್ಲೋಗ್ಲಿ ಏನೇ ಆಗ್ಲಿ. ಇವಾಗ ಏನ್ ಗೊತ್ತಾ, ಇನ್ನೂ ದೊಡ್ಡದಾಗಿ ಏನಾದ್ರು ಚಾಲೆಂಜಸ್ ಹಾಕ್ಬೇಕಾದ್ರೆ, ಚಾಲೆಂಜ್ ಕೈ ಹಾಕ್ಬೇಕಾದ್ರೆ ಏನಾಗ್ಬಿಡುತ್ತೆ ಹಬ್ಬಬ್ಬ ಅಂದ್ರೆ ಅಂತ, ಏನಾಗುತ್ತೆ ಹಬ್ಬಬ್ಬ ಅಂದ್ರೆ ನೋಡೇ ಬಿಡೋಣ ನುಗ್ಗಣ ಅಂತ, ಏನಾಗುತ್ತೆ ಸೋತ್ರೆ, ಏನೋ ನನಗೆ ಅಂತ ನನಗೊಂದು ಊರಿದೆ, ನನಗೊಂದು ಜನ ಇದ್ದಾರೆ, ನನ್ ಜಾಗ ಇದೆ, ನಾನು ಯಾವತ್ತೂ ವಾಪಸ್ ಹೋಗ್ಬೋದು. ಸೊ ಎಂತ ರಿಸ್ಕ್ ಬೇಕಾದ್ರೂ ತಗೋಬೋದು ಅನ್ನೋ ಒಂದು ಧೈರ್ಯ ಯಾವಾಗ್ಲೂ ನಮ್ಮ ಊರು ನಮ್ಮ ಮಣ್ಣು ಅದು ಕೊಡುತ್ತೆ. ಸೊ ಅದಕ್ಕೆ ನಾನು ಯಾವಾಗ್ಲೂ ಚಿರಋಣಿ. ಆ, ಯಾವಾಗ್ಲೂ ನಾನು ನಿರ್ಮಾಣಕ್ಕೆ ಕೈ ಹಾಕಿದಾಗ್ಲೂ ಅಷ್ಟೇ ನಮ್ಗೆ ಇದ್ದಿದ್ದ ಧೈರ್ಯ, ಏನಾದ್ರೂ ವಾಪಸ್ ಊರಿಗೆ ಹೋಗ್ಬೋದು ಬಾ ಕೈ ಹಾಕೋಣ ನೋಡೋಣ ಅಂತ. ನಾನು ನಿರ್ಮಾಪಕ ಆಗೋ ಕನಸೇ ಕಂಡಿರ್ಲಿಲ್ಲ. ಸೊ ಪ್ರತಿಯೊಂದು ಏನೇ ಇವತ್ತು ಇಲ್ಲಿವರೆಗೂ ತಲುಪಿದ್ರು ಅದೆಲ್ಲದೂ ಇಲ್ಲಿಂದನೇ ಶುರುವಾಗಿರೋದು. ಅದಕ್ಕೆ ನಾನು ಯಾವಾಗ್ಲೂ ಋಣಿಯಾಗಿರ್ತೀನಿ. ಅದಕ್ಕೆ ಬಹಳ thanks ನನಗೆ. ಇನ್ನೂ ಒಂದು ಇಲ್ಲಿ ಸ್ಟೇಜಲ್ಲಿ ಎಷ್ಟೊಂದು ಜನ ಅಂದ್ರೆ ನನ್ನ ಚೈಲ್ಡ್ಹುಡ್ ಇಂದ ಒಂದು ಒಂದು ನಂಟು ನನಗೆ ನಮ್ಮ ಡಾಕ್ಟರ್ ನಾಗಭೂಷಣ್ ಅವರು, ಅದು ನಾನು ಅವ್ರು ಲಕ್ಷ್ಮೀಪುರದಲ್ಲಿ ಹೊಸದಾಗಿ ಬಂದವರು, ಅವ್ರ ಮನೆಯಲ್ಲಿ ನೋಡ್ತಿದ್ರಲ್ಲ ಅಲ್ಲಿಂದ ಹಿಡಿದು ಇವತ್ತಿನ ಆಸ್ಪತ್ರೆವರೆಗೂ ಒಂದು ಒಂದು ಬಹಳ ಒಳ್ಳೆ ಸಂಬಂಧ ಅವ್ರ ಜೊತೆ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಸಿನಿಮಾದಲ್ಲೂ ಬಹಳ ಚೆನ್ನಾಗಿ ಗೈಡ್ ಮಾಡ್ತಾರೆ ಅವರು. ಅಂಡ್ ಜೀವನ ಅಂತ ಬಂದಾಗ್ಲೂ ಅಷ್ಟೇ, ಯಾವಾಗ ಆಸ್ಪತ್ರೆಗೆ ಹೋದ್ರು ಏಯ್ ಮದ್ವೆಗಪ್ಪ ಮದ್ವೆಗಪ್ಪ ಅನ್ನೋರು ಯಾವಾಗ್ಲೂ ಅವರು. ಸೊ ಹಂಗೆ ಬಹಳ ಜನ ಇದ್ದಾರೆ. ಕೋವಿಡ್ ಟೈಮಲ್ಲಿ ಡಾಕ್ಟರ್ ಶಿವಕುಮಾರ್ ಅವರು, ಡಾಕ್ಟರ್ ನಾಗಭೂಷಣ್ ಸರ್ ಇಂದ ಹಿಡಿದು ಅಂಡ್ ನಮ್ಮ ಶಾಸಕರು ಕೂಡ ಅಷ್ಟೇ. ನಾನು ಕೋವಿಡ್ ಟೈಮಲ್ಲಿ ಇಲ್ಲೇ ಇದ್ದೆ ಒಂದು ತಿಂಗಳು, ನಮ್ಮ ಮನೇಲೂ ಎಲ್ಲರೂ ಕೋವಿಡ್ ಇಂದ ಮಲ್ಕೋತಾ ಇದ್ರು. ಇಡೀ ಒಂದ್ ತಿಂಗಳು ಅರಸೀಕೆರೆಯಲ್ಲಿದ್ದೆ. ಎಷ್ಟು ಚೆನ್ನಾಗಿ ಎಲ್ಲರೂ ನಿಂತು ಕೆಲಸ ಮಾಡಿದ್ರು ಅನ್ನೋದು ಕಣ್ಮುಂದೆ ನೋಡಿದೀನಿ. ಸೊ ಬಹಳ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಎಲ್ಲರೂ. ಅಂಡ್ ಶಾಸಕರು ಹೇಳಿದ್ರು ಅರಸೀಕೆರೆ ಒಂದು ದೊಡ್ಡ ಉತ್ಸವ ಮಾಡ್ತೀವಿ, ಎಲ್ಲ ಕಲಾವಿದರನ್ನ ಕರೆಸಿ, ಎಲ್ಲ ಸಿನಿಮಾ ಕಲಾವಿದರನ್ನ ಕರೆಸಿ ಅಂತ. ಖಂಡಿತ ಆ ಉತ್ಸವದ ಜೊತೆ ನಾನು ನನ್ನ ನನ್ನ ಚಿತ್ರರಂಗದ ಸ್ನೇಹಿತರು ಯಾರ್ಯಾರಿದ್ದಾರೆ ಎಲ್ಲರೂ ಎಲ್ಲರೂ ಖಂಡಿತ ಇರ್ತೀವಿ, ಎಲ್ಲರೂ ಬಂದು ಹೋಗ್ತೀವಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.